ಅಕ್ಷರ ಸರಣಿ ನೋಡಿವಿ. ನೆಕ್ಸ್ಟ್ ಒಂದು ಸಂಖ್ಯಾ ಸರಣಿ. ಸಂಖ್ಯಾ ಸರಣಿಯಲ್ಲಿ ಈಗಾಗಲೇ ಹೇಳಿದಾಗೆ ನಾವು ಸರಿ ಸಂಖ್ಯೆ ಮತ್ತು ಬೆಸ ಸಂಖ್ಯೆಗಳಿರ್ತವೆ. ಸ್ಕ್ವೇರ್ ಮಾಡಿದ ಮೇಲೆ ಮತ್ತೆ ಕೂಡಿಸಿರ್ತಾನೆ, ಕಳೆದಿರ್ತಾನೆ, ಗುಣಿಸಿರ್ತಾನ, ಹೀಗೆಲ್ಲ ವಿಭಿನ್ನವಾದಂತ ಪ್ರಕಾರ ಮಾಡಿರ್ತಾನೆ. ಅವ ಏನೇ ಮಾಡಿದ್ರು ಅರ್ಥ ಆಗ್ತಲ್ಲ, ನಾವು ಮಾಡ್ಕೊಂತ ಹೋಗಿದ್ವಿ, ನಾವು ರೂಢಿ ಇತ್ತು ಅಂದ್ರೆ ಅತ್ಯಂತ ಸುಲಭವಾಗಿ ಏನ್ ಮಾಡ್ಬೋದು, ನಾವು ಉತ್ತರವನ್ನ ಕಂಡುಕೋಬಹುದು. ಹೀಗಾಗಿ ಒಂದು ಪ್ರಶ್ನೆಗೆ ಉತ್ತರ ಒಂದೇ ಇರ್ತದೆ, ಆದ್ರೆ ಆ ಉತ್ತರ ಕಂಡುಕೊಳ್ಳಕ ದಾರಿ ಬೇರೆ ಇರ್ತದೆ. ಉತ್ತರ ಕಂಡುಕೊಳ್ಳಕ ಈ ಕಾರಣ ನಾವು ಇದನ್ನ ನೋಡಿದ್ವಿ. ನಾವು ಏನು ಫಸ್ಟ್ ಒನ್ ಇಲ್ಲಿ 2, 5, 10, 17, 26. ಈ ಮೆಥಡ್ ಅಲ್ಲಿ ಏನ್ ಮಾಡಿವಿ, 3 ಪ್ಲಸ್ ಮಾಡ್ತಾನೆ, ನೆಕ್ಸ್ಟ್ 5, ಮತ್ತೊಂದಕ್ಕೆ 7, 17ಕ್ಕೆ 9, ಹೌದಾ, 26 ಆಗ್ತದೆ, 26ಕ್ಕೆ 11. ಅಂದ್ರೆ ಬೆಸ ಸಂಖ್ಯೆಗಳನ್ನ ಪ್ಲಸ್ ಮಾಡಿದಾಗ ಉತ್ತರ ಏನಾಗ್ತದೆ ಅಲ್ಲಿ ನಮಗ 37. ಹಾಗೇನೆ 1 square, 2 square, 3 square, 4 square, 5 square plus 1 ಮಾಡಿದಾಗ ಕೂಡ ಏನಾಗ್ತದ, ಉತ್ತರ ನಮಗೆ 37 ಬರ್ತದೆ. ಅರ್ಥ ಆಯ್ತಲ್ಲ? ಇದನ್ನ ನಾವೇನ್ ಹೇಳ್ತೀವಿ, ಜನರಲ್ ಮೆಂಟಲ್ ಎಬಿಲಿಟಿ ಟೆಸ್ಟ್, ಸಾಮಾನ್ಯ ಮಾನಸಿಕ ಸಾಮರ್ಥ್ಯ ಪರೀಕ್ಷಾ ಅಂತ ಹೇಳಿ ಬರೆಯುವಂತದ್ದಾಗ್ತದೆ. ಈಗ ಚಿತ್ರ ಸರಣಿ ಅಂತ ಕರಿತೀವಿ. ಚಿತ್ರ ಸರಣಿ ಒಳಗೆ ಬರುವಂತದ್ದು ಏನು ಅಂದ್ರ ಮುಖ್ಯವಾಗಿ ಅಲ್ಲಿ ಕೂಡ ಗಡಿಯಾರದ ಗುಂಟ ತಿರುಗುವುದು, ಗಡಿಯಾರದ ವಿರುದ್ಧ ದಿಕ್ಕಿನಲ್ಲಿ ತಿರುಗುವುದು, ಅದಲ್ಲದೆ ಏನಂತಂದ್ರೆ ರಂಧ್ರದ ಚಿತ್ರಗಳು ಅಂತ ಬರ್ತವೆ, ಕನ್ನಡಿಯ ಪರೀಕ್ಷೆ ಅಂತ, ಮಿರರ್ ಟೆಸ್ಟ್ ಅಂತ ಇರ್ತಾವ. ಇವೆಲ್ಲ ಚಿತ್ರಗಳದ್ದೇ. ಹಿಂಗ್ ಕೈ ನೋಡಿದ್ವಿ ಅಂದ್ರೆ ಕನ್ನಡ ಏನಾಗ್ತದೆ, ಉಲ್ಟಾ ಕಾಣ್ತದೆ. ಈ ರೀತಿಯಾದಂತಹ ಚಿತ್ರಗಳಿರ್ತಾವ, ಅದಕ್ಕೆ ಸಂಬಂಧಪಟ್ಟಿದ್ದೇ ಇರ್ತವೆ. ಇಲ್ಲಿ ಮೊದಲಿಗೆ ಏನು ಒಂದು ಚಿತ್ರ ಸರಣಿ ಅಂತ ಕರಿತೀವಿ. ಹೀಗೆ ಮೂರನೇದು ಕೊಟ್ಟಿರ್ತಾನೆ, ನಾಲ್ಕನೇದ್ರಲ್ಲಿ ಚಿತ್ರ ಹೇಗಿರ್ಬೇಕು ಅನ್ನೋದ್ರ ಬಗ್ಗೆ ಇರ್ತದೆ. ಅದಕ್ಕೆ ಆಪ್ಷನ್ಸ್ ಕೊಟ್ಟಿರ್ತಾನೆ, ABCD ಅಂತ ನಾಲ್ಕು ಚಿತ್ರ ಇರ್ತದೆ. ಇಲ್ಲಿ ಏನು ಒಂದು ಬಾಣದ ಗುರುತು ಅಂತ ಅಂದ್ಕೊಳ್ಳೋಣ. ಬಾಣದ ಗುರುತು ಮೇಲದ. ನೆಕ್ಸ್ಟ್ ಹೋದಾಗ ನೆಕ್ಸ್ಟ್ ಚಿತ್ರದಲ್ಲಿ ಬಾಣದ ಗುರುತು ಇಲ್ಲಿ ಬರ್ತದೆ, ಪೂಜೆ ಎಲ್ಲಿಗೆ ಬರ್ತದ, ಇಲ್ಲಿಗೆ ಬರ್ತದೆ. ಮೂರನೇ ಚಿತ್ರಕ್ಕೆ ಬಾಣದ ಗುರುತು ಇಲ್ಲಿ ಬರ್ತದ, ಪೂಜೆ ಮೇಲೆ ಹೋಗ್ತದೆ. ಹಾಗಿದ್ರೆ ನಾಲ್ಕನೇ ಚಿತ್ರ ಹೇಗಿರ್ಬೇಕು? ನಾಲ್ಕನೇ ಚಿತ್ರ ಹೇಗಿರ್ಬೇಕಂದ್ರೆ ಹೇಗಿರ್ತದೆ ಅಂದ್ರ ಬಾಣದ ಗುರುತು ಹೀಗಿರ್ತದ, 0 ಇಲ್ಲಿಗೆ ಬರ್ತದ, ಹೌದಲ್ಲ? ರಿವರ್ಸಲ್, ಒಂದು ಜಾಗ ಮತ್ತೊಂದು ಜಾಗ ಚೇಂಜ್ ಆಗ್ಕೊಂತ ಹೋಗ್ತದೆ. ಈ ರೀತಿಯಾದದ್ದು ಇರ್ತಾವ. ಇದರಲ್ಲಿ ಪ್ಲಸ್ ಮತ್ತು ಸೇರ್ಬಿಡ್ತಾವ, ಕೆಲವೊಂದು ಸೇರ್ತಾವ. ಏನಂದ್ರೆ ಇಲ್ಲಿ ಒಂದು ಚೌಕ್ ಖಾನೆ ಇರ್ತದ, ಎರಡನೇದಕ್ಕ ಅದು ಇಲ್ಲಿ ಬರ್ತದ, ಹೌದಾ? ಮೂರನೇದಕ್ಕೆ ಅದು ಇಲ್ಲಿ ಬಂದಿರ್ತದ. ನಾಲ್ಕನೇದಕ್ಕೆ ಅದು ಎಲ್ಲಿ ಬರಬೇಕು? ಈ ಮೂಲಿಗೆ ಬರ್ತದ. ಇವು ಮೂರು ಓಡಾಡಕತ್ತ, ಅರ್ಥ ಆಯ್ತಲ್ಲ? ಇದ್ರ ಸಂಖ್ಯೆ ಹೆಚ್ಚಾಗ್ತದ. ಮತ್ತೊಮ್ಮೆ ಬಂದಾಗ ಇಲ್ಲೊಂದು ತ್ರಿಭುಜ ಇರ್ತದೆ, ಅರ್ಥ ಆಯ್ತಲ್ಲ? ಈ ತ್ರಿಭುಜ ಎರಡನೇದಕ್ಕೆ ಬಂದಾಗ ಇಲ್ಲಿ ಬರ್ತದೆ, ಮೂರನೇದಕ್ಕೆ ಬಂದಾಗ ಮ್ಯಾಲ ಬರ್ತದೆ. ಹಾಗಿದ್ರೆ ನಾಲ್ಕನೇದು ಎಲ್ಲಿಗೆ ಬರಬೇಕು? ಇಲ್ಲಿ. ಹಿಂಗೆ ಎಟ್ ಎ ಟೈಮ್ ಅಲ್ಲಿ ಮುಂದೆ ಹೋಗ್ತಿರ್ತಾವ, ಕೆಲವು ಹಿಂದೆ ಬರ್ತಿರ್ತಾವ. ಮುಂದೆ ಹೋಗೋದು ಹಿಂದೆ ಹೋಗೋದು ಗುರುತಿಸುವಂತದ್ದೇ ಬುದ್ಧಿವಂತಿಕೆ ಅಂತ ಕರೀತಾರೆ. ಸರ್, ಎಲ್ಲವೂ ಹಂಗೆ ಕೊಂಡ್ರೆ ಅದಕ್ಕೆ ನನಗೆ ಗುರುತಿಸಕ್ ಆಗಲಿಲ್ಲ. ಹಂಗಲ್ಲ, ಒಟ್ಟೆ ಪ್ರಶ್ನೆ ಆದಂದ್ರೆ ಏನಿರ್ತದೆ ಅಲ್ಲಿ ಉತ್ತರ ಇರತ್ತದ. ಆ ಹುಡುಕುವ ಚಾಕಚಕ್ಯತೆ ಆ ಟೈಮ್ ಒಳಗೆ ಹುಡುಕಬೇಕು. ಇರೋದು 90 ನಿಮಿಷ ಇರ್ತದಂದ್ರೆ ದೇಡ್ ಗಂಟೆ ಇರ್ತದ. 90 ಪ್ರಶ್ನೆಗಳನ್ನ ಬಿಡಿಸ್ಬೇಕು. ಏನಿರ್ತದ? 90 ಪ್ರಶ್ನೆಗಳನ್ನು ಬಿಡಿಸ್ಬೇಕು. ಯಾರು ಪ್ರಾಕ್ಟೀಸ್ ಹೆಚ್ಚು ಮಾಡ್ತಾರೋ ಅವರು ಪರ್ಫೆಕ್ಟ್ ಆಗ್ತಾರೆ. ಸರ್, ಟೈಮ್ ಇನ್ನೂ ಉಳಿದಿತ್ರಿ, ನಾ ಮುಗಿಸೀನಿ ಅಂತ ಹೇಳ್ತಾರೆ. ಯಾರು ಮೇಲ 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 ಬರೆಯೋರು, ಮೇಲ ಮೇಲ ಇವುಗಳನ್ನ ಏನ್ ಹೇಳ್ತೀವಿ ನಾವು, ಅಭ್ಯಾಸ ಮಾಡುವಂಥವ್ರಿಗೆ ಇದು ಸಾಧ್ಯ ಆಗ್ತದ.